ಇವತ್ತಿನ ದಿವಸ ನಮ್ಮೆಲ್ಲ ಸಹೋದ್ಯೋಗಿ ಶಿಕ್ಷಕರು ಸೇರ್ಕೊಂಡು ಚಿಕ್ಕಮಗಳೂರು ಜಿಲ್ಲೆಯ ಕೆಮ್ಮಣ್ಣುಗುಂಡಿ ಅಂತಕ್ಕಂತಹ ಒಂದು ಈ ಸುಂದರವಾಗಿರ್ತಕ್ಕಂಥ ಪ್ರಕೃತಿಯ ಆ, ತಾಣದಲ್ಲಿ ನಾವೆಲ್ಲರೂ ಕೂಡ ಸುಮಾರು ಆರು ಕಿಲೋಮೀಟರ್ಗಳ ಒಂದು trekking ಅನ್ನು ಹೊರಟಿದ್ದೇವೆ.
ನಿಂತ್ಕೊಳ್ರಿ, ಅಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದೀರಾ. ಝೆಡ್ ಪಾಯಿಂಟ್ ಎಲ್ಲ ಹೋಗಲ್ಲ, ಅಲ್ಲೇ ಇರ್ತದೆ. ಕಾಂತಪ್ ಸರ, ನೀವು ಬೆದ್ಲು ಸೈಡ್ ಅವರಲ್ಲ, ಹಂಗಾಗಿ ಸ್ವಲ್ಪ ಜಿಗಳಿಗೆ ರುಚಿ ಎತ್ತಿದಾವೆ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಈ ಒಂದು ವಿಡಿಯೋವನ್ನು ಯಾರೂ ಮಿಸ್ ಮಾಡ್ಕೊಳ್ದೆ ನೋಡಿ, ಯಾಕಂದರೆ ಅಷ್ಟೊಂದು ಸೂಪರ್ ಆಗಿದೆ. ಈ ಒಂದು ವಿಡಿಯೋದಲ್ಲಿ ನೀವೆಲ್ಲರೂ ನೋಡ್ತೀರಾ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಪಶ್ಚಿಮ ಘಟ್ಟಗಳ ಮಡಿಲಿನಲ್ಲಿ ಬರುವ ಸುಂದರವಾದ, ಗಮನಾರ್ಹವಾದ ಮತ್ತು ಭೇಟಿ ನೀಡಲೇಬೇಕಾದಂತಹ ಕೆಮ್ಮಣ್ಣುಗುಂಡಿ ಗಿರಿಧಾಮವನ್ನು. ಈ ಸ್ಥಳ ಕರ್ನಾಟಕದ ಊಟಿ ಎಂದೇ ಜನಪ್ರಿಯವಾಗಿದೆ ಅಂತಲೇ ಹೇಳ್ಬೋದು. ಹಚ್ಚ ಹಸಿರಿನ ಕಾಡುಗಳು, ತಂಪಾದ ಹವಾಮಾನ, ಜಲಪಾತಗಳು, ಚಾರಣ ಮಾರ್ಗಗಳಿಗೆ ಹೆಸರುವಾಸಿ. ಅಂದರೆ ಈ ಸ್ಥಳ trekking ಗೆ ತುಂಬಾನೇ ಫೇಮಸ್ಸು. ಇಲ್ಲಿ ಸಾಕಷ್ಟು ಪ್ರವಾಸಿಗರು ಪ್ರಕೃತಿಯ ಬೆಟ್ಟದ ಮಡಿಲಿನಲ್ಲಿ, ಅಂದರೆ ಬೆಟ್ಟದ ದಾರಿಯಲ್ಲಿ ಸುಮಾರು ಆರು ಕಿಲೋಮೀಟರ್ ಜೆಟ್ ಪಾಯಿಂಟನ್ನು ವೀಕ್ಷಣೆ ಮಾಡಲಿಕ್ಕೆ ಹೋಗ್ತಾರೆ. ಝೆಡ್ ಪಾಯಿಂಟ್ ಅಂದರೆ ಸಾವಿರದ ನಾನ್ನೂರ ಐವತ್ತು ಮೀಟರ್ ಎತ್ತರದಲ್ಲಿದ್ದು ಪ್ರಕೃತಿಯ ನಯನ ಮನೋಹರ ಸೌಂದರ್ಯವನ್ನು ನೋಡ್ತೀರಾ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನಮ್ಮೆಲ್ಲ ಖುಷಿಯ ಕ್ಷಣಗಳನ್ನು ನೀವು ನೋಡಿ ಎಂಜಾಯ್ ಮಾಡಿ.
ಸರ ಮಲಪ್ ಸರ, ಸ್ಟಾರ್ಟ್ ಆದ್ ನಮ್ದು. ಹ್ಮ್
ಹಾಯ್ ಸರ, ಏನ್ ಮಾಡತ್ರಿ?
ಬರ್ರಿ ಬರ್ರಿ ಬರ್ರಿ, ಎಲ್ಲ ಬರ್ರಿ.
ಏ ಏ
ಸರ ನಿಂತ್ಕೊಳ್ರಿ, ಅಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದೀರಾ.
ಹಾ, ಟೈಮ್ ಆಗಿಲ್ಲ ನಮ್ಗೆ.
ಝೆಡ್ ಪಾಯಿಂಟ್ ಎಲ್ಲ ಹೋಗಲ್ಲ, ಅಲ್ಲೇ ಇರ್ತತಿ.
ಹೊಟ್ಟೆ ಹೊಟ್ಟೆ.
ಹಾ
ಬೈಕ್ನಾಗ ಹಾಕೊಳ್ಳಿಲ್ಲ ನೀವು, ಬೈಕ್ ಹೊಡಿಬೇಕು ಸುಮ್ಮನೆ.
ಹಾ ಕರೆಕ್ಟ್ ಕರೆಕ್ಟ್, ಟ್ರಿಪ್ ಸಿಗಲ್ಲ ಅದು. ಬರ್ರಿ ಸರ.
Hi sir.
Hi.
ಇಲ್ಲಿ ಹಾಯ್. ಆತ್ಮೀಯ ಸ್ನೇಹಿತರೆಲ್ಲರೂ ಸೇರ್ಕೊಂಡು
<laughs>
ಅದನ್ನ ಹಾಕೊಂಡ್ ಮಾತಾಡ್ರಿ.
ಇವತ್ತಿನ ದಿವಸ ಇವತ್ತಿನ ದಿವಸ ನಮ್ಮೆಲ್ಲ ಸಹೋದ್ಯೋಗಿ ಶಿಕ್ಷಕರು ಸೇರ್ಕೊಂಡು ಚಿಕ್ಕಮಗಳೂರು ಜಿಲ್ಲೆಯ ಕೆಮ್ಮಣ್ಣುಗುಂಡಿ ಅಂತಕ್ಕಂತಹ ಒಂದು ಈ ಸುಂದರವಾಗಿರ್ತಕ್ಕಂಥ ಪ್ರಕೃತಿಯ ತಾಣದಲ್ಲಿ ನಾವೆಲ್ಲರೂ ಕೂಡ ಸುಮಾರು ಆರು ಕಿಲೋಮೀಟರ್ಗಳ ಒಂದು trekking ಅನ್ನ ಹೊರಟಿದ್ದೇವೆ. ಈ ಪರಿಸರವನ್ನ ನೋಡಿದ್ರೆ ಈ ಮಳೆಗಾಲದ ಈ ಸುಂದರ ಪರಿಸರದಲ್ಲಿ ಬಹಳ ಅನ್ಯೋನ್ಯವಾಗಿರ್ತಕ್ಕಂತಹ ಒಂದು ಆ ಸಂತೋಷವನ್ನ ನಮ್ಮೆಲ್ಲ ಸ್ನೇಹಿತರು ಸೇರಿ ಇವತ್ತ ಆ ಖುಷಿ ಪಡ್ತಾ ಇದ್ದೇವೆ. ಹಾಯ್ ಎಲ್ಲರಿಗೂ, ಹಾಯ್ ಹಾಯ್ ಹಾಯ್.
ಏ ನಿಲ್ ನಡ್ರಿ, ನಾನ್ ನೋಡ್ತೀನಿ ನಿಮ್ಮ ನಗ ಸಾಲ ಹಿಡ್ದು ಹೊಂಟಾರ. ತಿರ್ಸಿ ಅಂತ ಬರೀ ಹಂಗ ತಿರ್ಸ್ರಿ ಅದನ್ನ, ತಿರ್ಸ್ರಿ ತಿರ್ಸ್ರಿ ರೌಂಡ್ ಹಂಗೆ.
ಸರ
ಕಾಶಿ ಮಾಮ, ಏ ಕಾಶಿ ಮಾಮ,
ಹಿಡ್ಕೊಳ್ರಿ.
ಹಾ, ಕೊಟ್ಟಿದ್ದೀರಿ.
ಫೋಟೋ ಇಲ್ಲಿ ಬರ್ರಿ.
ಕಾಂತಪ್ ಸರ, ನೀವು ಬೆದ್ಲು ಸೈಡ್ ಅವರಲ್ಲ, ಹಂಗಾಗಿ ಸ್ವಲ್ಪ ಜಿಗಳಿಗೆ ರುಚಿ ಎತ್ತಿದಾವೆ. ಬರ್ರಿ. ಅಲ್ಲ, ಜಿಗಳಿ ರಕ್ತ ಕುಡಿದ್ರೆ ಟೇಸ್ಟ್ ನೋಡಿರಿ ಚೆನ್ನಾಗತ್ತ ಅಂತ ಬರ್ರಿ ಹೆಲ್ತಿಗೆ.
ಮನೆ ಐತ್ ನೋಡ್ರಿ.
ಅಲ್ಲ, ಏನಾರ ಸಿಗ್ತದೆ ಅವ್ರ ಮನೆಗೆ ಹೋಗಿದ್ರು
ಏ ಹಾಳ್ ಮನೆ ಅವು.
ಭಾಳ ಕಡೆಗನಲ್ರಿ ಅವ್ರು.
ಈಗ ರನ್ನಿಂಗ್ ರೇಸ್ ಅಪ್ಪ. ಯಾರು ರೆಡಿ ಇದೀರಿ? ಯಾರು ರೆಡಿ ಇದೀರಿ? ರನ್ನಿಂಗ್ ರನ್ನಿಂಗ್ ಯಾರು ರೆಡಿ ಇದೀರಿ?
ನಾನು
ಬರ್ರಿ. ಈಗ ರನ್ನಿಂಗ್ ರೇಸ್ ಅಪ್ಪ. ಯಾರು ರೆಡಿ ಇದೀರಿ? ಯಾರು ರೆಡಿ ಇದೀರಿ? ರನ್ನಿಂಗ್ ರನ್ನಿಂಗ್ ಯಾರು ರೆಡಿ ಇದೀರಿ?
ನಾನು
ಬರ್ರಿ.
ಹೆಂಗೆ ಗುಡ್ಡದ ಮೇಲೆ ರೋಡ್ನಾಗ
ಈಗ
ಇಲ್ಲದ ನೋಡ್ರಿ, ಬಳ್ಳಿ ಐತಲ್ಲ, ಅದು ಐತಿ ಬಳ್ಳಿ.
ಏನ್ ಬಳ್ಳಿ ಸರ?
ಗೆಣಸೆಲ್ಲರ ಅದಾವ ನೋಡ್ರಿ, ಆಲೂಗಡ್ಡೆ ಪಲಗಡ್ಡೆ.
ಕಾಂತಪ್ ಸರ, ಯಾವ ಬಳ್ಳಿ ಕಂಡು ಹಿಡಿದ್ರಿ?
ಇದ್ರ ತರ ಯಾವ್ದು ಪಲಾವ್ ಎಲಿ.
ಅದು ಪಲಾವ್ ಎಲೆ ಪಲಾವ್ ಹಾಕ್ದಾಗ ಚೆನ್ನಾಗಿ ತಗೊಳ್ರಿ, ಹಂಗೆ ತಿನ್ನಕ್ಕಾಗತ್ತ.
ಹೊಟ್ಟೆ ಹಸ್ದಾಗ ತಿನ್ಬೇಕು ಮತ್ತ.
ಯಾವಾಗ ತಿಂದ್ರೆ ಏನ್ ಹೊಟ್ಟೆ ತುಂಬಿದ್ರೆ ಸಾಕಪ್ಪ.
ಹಾ,
trekking ಅಂದ್ರೆ ಹೆಂಗಿರ್ಬೇಕು ಗೊತ್ತಂತಾರ, ಕಲ್ಲು ಬಂಡಿ ನೀರು
ಆಮೇಲೆ
ಸರ ಕಂದಪ್ ಸರ್, trekking ಹೆಂಗಿರ್ಬೇಕ್ರಿ?
ಆ?
ಹೆಂಗಿರ್ಬೇಕು?
ಎಲ್ಲ ಹೋಗಕತ್ತಿರ ಎಲ್ಲಿಯಪ್ಪ ಜಂಗಲ್ನ್ಯಾಗ ಬಂದೀವಿ ನಾವು
ಕಲ್ಲು ಬಂಡಿ ನೀರು.
ಮತ್ ಇದೇನ್ ಜಂಗಲ್ ಇಲ್ಲ?
ಅನ್ಸ್ಬೇಕು.
ಯಾವ ಹೊಲದ್ದಾರಾಗಿತ್ರಿ ಅದು? ಆಕ್ಚುಲಿ ನಡ್ಕೊಂಡು ಹೋಗಿ ಹೋಗಿ ಆ ರೀತಿ ಕಾಣಿಸ್ತಾ ಇದೆ ಅಷ್ಟೇ.
ಸರ, ಆಕ್ಚುಲಿ ದೊಡ್ಡ ದೊಡ್ಡ ಬಂಡಿಗಲ್ಲು ಇರ್ಬೇಕು, ನೀರ್ ಹರಿತಿರ್ಬೇಕು, ಫಾಲ್ಸ್ ಇರ್ಬೇಕು ಅಂದ್ರ ಚಂದ ಸರ್ ಅದು. Hi sir.
ಹೌದಾ? ಫಾಲ್ಸ್ ಕಾಣಿಸ್ತಿಲ್ವಾ ನಿಮ್ಗೆ?
ಸರ್, ನಿಮ್ ಜೊತೆ ಕೊನೆ ಟ್ರಿಪ್ಪಾ?
ಏನ್ರಿ ಹಿಂಗಂತೀರಿ, ಮಾನಸಿಕ ಮಾಡ್ತಾ ಇದೀರಲ್ರಿ. ಹಾಯ್ ಸ್ನೇಹಿತರೆ, ಸೊ ಈ ಒಂದು ಟ್ರಿಪ್ ನ ಬಗ್ಗೆ ನಮ್ಮ ಮಲ್ಲಪ್ಪ ಸರ್ ಒಂದೆರಡು ಮಾತುಗಳನ್ನ ಆಡ್ತಾರೆ, ಸೊ ಕೇಳಿ.
ಹಾಯ್ ಹಲೋ ಫ್ರೆಂಡ್ಸ್, ಇಂದು ನಾವು ಆ, ನಮ್ಮ ಶಾಲೆಯ ಸಹೋದ್ಯೋಗಿ ಶಿಕ್ಷಕರೊಂದಿಗೆ ಚಿಕ್ಕಮಗಳೂರು ಜಿಲ್ಲೆಯ ಕೆಲವೊಂದು ಪ್ರೇಕ್ಷಣೀಯ ಸ್ಥಳನ ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಇದು ತುಂಬಾ ಸಂತಸ ಕ್ಷಣಗಳಾಗಿವೆ. ಆ, ಒಂದು ಈ ದಿನ ನಾವು ಟ್ರಿಪ್ ಬಂದಿರತಕ್ಕಂಥದ್ದು ಒಂದು ಎಂಜಾಯ್ಮೆಂಟ್ ಇದೆ. ಹಾಗೆ ಇನ್ನೊಂದು ನಮ್ಮ ಸಹೋದ್ಯೋಗಿ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಕಾಂತ್ ಕಾಂತಪ್ಪ ಕೋಳೂರ್ ಇವರು ನಮ್ಮ ಶಾಲೆಯಿಂದ ಒಂದು ಬೇರೆ ಶಾಲೆಗೆ ಆ, ನಿಯೋಜನೆಗೊಂಡಿರ್ತಕ್ಕಂಥದ್ದು ತುಂಬಾ ಒಂದು ನೋವಿನ ವಿಚಾರ. ಆ, ಹಾಗಾಗಿ ಇಂದು ನಾವು ನಮ್ಮೆಲ್ಲ ಒಂದು ಸ್ಟಾಫ್ ಜೊತೆಗೆ ಆ ಸಾಕಷ್ಟು ಪ್ರವಾಸಗಳನ್ನ ನಾವು ಕೈಗೊಂಡಿದ್ದೀವಿ, ಎಲ್ಲ ಸ್ಟಾಫು ಕೂಡ. ಹಾಗೆ ಈ ಒಂದು ದಿನವನ್ನು ಕೂಡ ನಾವು ಸ್ಮರಣೀಯವಾಗಿ ನೆನ್ಪಿಟ್ಟುಕೊಡ್ತಕ್ಕಂಥ ದಿನವನ್ನ ದಿನವಾಗ್ಲಿ ಅಂತಕ್ಕಂಥದ್ದನ್ನ ಒಂದು ಆಸೆ ಇಟ್ಕೊಂಡು ಸುಮಾರು ಒಂದು ಟೆನ್ ಡೇಸ್ ಬ್ಯಾಕ್ ನಾವು ಈ ಒಂದು ಪ್ರವಾಸವನ್ನ ಆ, ನಿರ್ಧರಿಸಿದ್ವಿ. ಅದರಂತೆ ಈಗಾಗಲೇ ನಾವು ಮಾರ್ನಿಂಗ್ ಒಂದು ಕಲ್ಲತ್ತಿಗಿರಿ ಫಾಲ್ಸ್ ಹಾಗೆಯೇ ಕೆಮ್ಮಣ್ಣುಗುಂಡಿ ಈ ಒಂದು ಸ್ಥಳಗಳನ್ನ ನೋಡಿಕೊಂಡು, ಹಾಗೆಯೇ ಇಲ್ಲಿ ಒಂದು ಜೆಡ್ ಪಾಯಿಂಟ್ ಇದೆ, ಆ ಜೆಡ್ ಪಾಯಿಂಟ್ ಅನ್ನ ನೋಡ್ಕೊಂಡು ತುಂಬಾ ಎಂಜಾಯ್ಮೆಂಟ್ ಮಾಡ್ಲಿಕ್ಕೆ ಈಗ ನಾವು ಚಾರಣವನ್ನ ಕೈಗೊಂಡಿದ್ದೀವಿ. Thank you.
ಇದು ಲಾಸ್ಟ್ ಎಂಡಿಂಗ್ ಪಾಯಿಂಟ್ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ರೆಕಾರ್ಡ್ ಆಗಿಲ್ಲ ಅದು, ಇನ್ನೊಂದ್ಸಲ ರೆಕಾರ್ಡ್.
ಆಯ್ತು ದಮ್ಮತ್ತು ಆಯ್ತು ದಮ್ಮತ್ತು.
Last point.
Last point, dead point.
ಈ ದಿನ ನಾವೆಲ್ಲರೂ ಕೂಡ ಮತ್ತೆ ಈ ಒಂದು ಮಧ್ಯಾಹ್ನ ನಂತರವಾಗಿ ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಏನು ಕೆಮ್ಮಣ್ಣುಗುಂಡಿಯ ಒಂದು ಜೆಡ್ ಪಾಯಿಂಟ್ ಏನು ವ್ಯೂ ಪಾಯಿಂಟ್ ಇದೆ, ಆ ವ್ಯೂ ಪಾಯಿಂಟ್ ಅನ್ನ ಎಲ್ಲರೂ ಕೂಡ trekking ಮಾಡೋದ್ರ ಮೂಲಕವಾಗಿ ಆ ಆ ವೀಕ್ಷಣೆಯನ್ನ ಮಾಡ್ತಿದ್ದೇವೆ. ಎಸ್, ಹಾಗಾಗಿ ಇಲ್ಲಿ ವೀರೇಶ್ವರು ಕೂಡ ವಾವ್ ನೋಡಿ ಎಷ್ಟೊಂದು ಅದ್ಭುತವಾಗಿದೆ ಈ ಒಂದು ಕ್ಷಣ ಅಂತಕ್ಕಂಥದ್ದನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಎಸ್, ನಿಜಕ್ಕೂ ತುಂಬಾ ಖುಷಿಯ ಕ್ಷಣಗಳು. ಆ, ಹಾಗೆ ಈ ದಿನ ಕೂಡ ನಮ್ಮ ಒಂದು ಮೆಮೊರೇಬಲ್ ಡೇ ಅಂತ ಆಗಿದೆ ಅಂತಕ್ಕಂಥದ್ದನ್ನ ಭಾವಿಸ್ಕೊಳ್ತಾ ನೆಕ್ಸ್ಟ್ ಮುಂದಿನಾಗಿ ಇಲ್ಲಿಂದ ಹಬ್ಬೆ ಫಾಲ್ಸ್ ಅನ್ನ ನೋಡ್ಬೇಕಂತ ಅನ್ಕೊಂಡಿದ್ದೀವಿ. ಎಸ್, ಸಮಯ ಸಿಕ್ಕರೆ ಖಂಡಿತ ಆ ಒಂದು ಫಾಲ್ಸ್ ಅನ್ನ ನೋಡ್ಕೊಂಡು ನೆಕ್ಸ್ಟ್ ಮುಂದಿನ ಒಂದು ಪ್ರಯಾಣ ಊರಿಗೆ ತೆರಳ್ತಾ ಇದ್ದೀವಿ. ಎಸ್, thank you, ಧನ್ಯವಾದಗಳು.